ನಮಸ್ಕಾರ ಎಲ್ರಿಗೂ. ಆರೋಗ್ಯಕರವಾದ ದೊಣ್ಣೆಮೆಣಸಿನಕಾಯಿ ಬಗ್ಗೆ ಒಂದು ಚಿಕ್ಕ ಪರಿಚಯನ ಹೇಳ್ತೀನಿ. ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ದೊಣ್ಣೆಮೆಣಸಿನಕಾಯಿ ಅಥವಾ ಕ್ಯಾಪ್ಸಿಕಮ್ ವಿವಿಧ ಬಣ್ಣಗಳಲ್ಲಿ ಸಿಗ್ತದೆ ಇದು. ಇದರಲ್ಲಿ ಹಸಿರು, ಕೆಂಪು, ಹಳದಿ, ಕೇಸರಿ ಈ ಥರ, ಅಂದರೆ ಕಡಿಮೆ ಖಾರದ ಪೌಷ್ಟಿಕಾಂಶ ತರಕಾರಿ ಇದು. ಇದು ಜೀವಸತ್ವಗಳನ್ನು, ಖನಿಜಗಳನ್ನು ಮತ್ತು ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧ ಆಗಿದೆ. ಹೃದಯದ ಕಾಯಿಲೆಗೆ ಅದು ಒಳ್ಳೆ ಔಷಧಿ ಗುಣ ಇದೆ ಇದರಲ್ಲಿ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಮತ್ತು ಇದು ಚರ್ಮ, ಕೂದಲು ಮತ್ತು ಕಣ್ಣುಗಳಿಗೆ ಬಹಳಷ್ಟು ಉಪಯೋಗಕಾರಿಯಾದ ತರಕಾರಿಗಳಲ್ಲಿ ಈ ದೊಣ್ಣೆಮೆಣಸಿನಕಾಯಿ ಒಳ್ಳೆಯ ಪಾತ್ರನ ವಹಿಸುತ್ತದೆ. ಮತ್ತು ಇದು ಸಲಾಡ್ ಮಾಡಲು, ಸ್ಟೀರ್ ಫ್ರೈಗಳು, ಪರೋಟ, ಪಿಜ್ಜಾ ಮತ್ತು ವಿವಿಧ ಅಡಿಗೆಗಳಲ್ಲಿ ಇದನ್ನು ಬಹಳಷ್ಟು ಬಳಸ್ತಾರೆ ಇದನ್ನು. ಮತ್ತು ದೊಣ್ಣೆಮೆಣಸಿನಕಾಯಿ ಇದರಿಂದ ಏನೇನು ಪ್ರಯೋಜನ ಆಗ್ತದಪ್ಪ ಅಂತಂದರೆ, ಹೃದಯದ ಆರೋಗ್ಯಕ್ಕೆ ಇದರಲ್ಲಿ ಬಹಳಷ್ಟು ಉಪಯುಕ್ತವಾದ ಫ್ಲೇವನಾಯ್ಡ್ಗಳು ಮತ್ತು ಸೈಟೋಕೆಮಿಕಲ್ಗಳು ಹೃದಯದ ಆರೋಗ್ಯನ ಸುಧಾರಣೆ ಮಾಡುತ್ತದೆ. ಜೀರ್ಣಕ್ರಿಯೆಗೆ ಇದರಲ್ಲಿ ಫೈಬರ್ ಸಮೃದ್ಧವಾಗಿದೆ. ಜೀರ್ಣಕ್ರಿಯೆಯನ್ನು ಇದು ಸುಧಾರಣೆ ಮಾಡಲು ಇದು ಸಹಾಯ ಮಾಡುತ್ತದೆ. ಚರ್ಮ ಮತ್ತು ಕೂದಲಿಗೆ ಇದು ಸಿ ವಿಟಮಿನ್ ಇದರಲ್ಲಿ ತುಂಬ ಹೇರಳವಾಗಿ ಸಿಗುತ್ತದೆ. ಇದು ಇದರಲ್ಲಿ ಕಣ್ಣಿಗೆ ಕೂಡ ಲುಟಿನ್ ಹೊಂದಿರೋದ್ರಿಂದ ಕಣ್ಣುಗಳಿಗೆ ಇದು ಬಹಳಷ್ಟು ಒಳ್ಳೆಯದು. ಮತ್ತು ಶುಗರ್ಗಂತೂ ಇದು ತುಂಬಾ ಒಳ್ಳೆಯದಿದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಉರಿಯೂತ ಇರೋದ್ರಿಂದ ಇದನ್ನು ನಿವಾರಣೆ ಮಾಡೋ ಶಕ್ತಿ ಇದರಲ್ಲಿ ಹೊಂದಿದೆ. ಅಡುಗೆಯಲ್ಲಿ ಬಳಕೆ ಮಾಡ್ತಾ ನಾವು ಆರೋಗ್ಯನ ಕೂಡ ಬಹಳಷ್ಟು ಚೆನ್ನಾಗಿಡಲು ಇದು ಬಹಳಷ್ಟು ಹೆಲ್ಪ್ ಆಗುತ್ತೆ, ಸಹಾಯ ಮಾಡುತ್ತದೆ ಇದು. ಮತ್ತು ಹಸಿದಂದರೆ ಸುಮ್ಮನೆ ಜಸ್ಟ್ ಫ್ರೈ ಮಾಡಿ, ನಾನು ಅದೇ ಥರನ ಮಾಡ್ತಾ ಇದ್ದೀನಿ ಇವತ್ತು. ಹಂಗೆ ಮಾಡಿ ತಿನ್ನೋದ್ರಿಂದಂತೂ ಇದು ಬಹಳಷ್ಟು ವಿಟಮಿನ್ ಸಿಗ್ತವೆ ನಮಗೆ. ನೀರು ಹಾಕಿ ಕುದಿಸ್ಕೋದ್ಕಿಂತಲೂ ಈ ಥರ ಸಲಾಡ್ ಅದು ಮಾಡೋದ್ರಲ್ಲಿ ಬಹಳಷ್ಟು ವಿಟಮಿನ್ ನಮಗೆ ಡೈರೆಕ್ಟಾಗಿ ಸಿಗ್ತದೆ. ಕ್ಯಾಪ್ಸಿಕಮ್ ಅನ್ಯೂಮಮ್ ಇದು ಸೇರಿದ ತರಕಾರಿ. ಇದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಸಕ್ಕರೆ, ಫೈಬರ್ ಮತ್ತು ಕೊಬ್ಬುಗಳು ಸಮೃದ್ಧವಾಗಿ ದೇಹಕ್ಕೆ ಪೋಷಣೆಯನ್ನ ಕೊಡ್ತವೆ ಇವು. ಹಾಗಾಗಿ ಇದರ ಬಳಕೆಯಿಂದ ಎಲ್ಲರೂ ಆರೋಗ್ಯವನ್ನ ಸುಧಾರಿಸ್ಕೊಳ್ಳಿ. ನಮಗೆ ಗೊತ್ತಿಲ್ಲದೇನೆ ನೋಡಿ ಸಾಕಷ್ಟು ತರಕಾರಿನ ತಿಂತಾ ಇರ್ತೀವಿ. ಅದು ಗೊತ್ತಾದ ನಂತರ ತಿಂದರೆ ಅದ್ರದ್ದು ಇದೇ ಬೇರೆ ಅನ್ಸುತ್ತೆ ನನಗೆ. ಗೊತ್ತಿಲ್ಲದೆ ತಿನ್ನೋ ಆಹಾರಕ್ಕಿಂತಲೂ ಗೊತ್ತಾದ ನಂತರ ತಿನ್ನೋದ್ರಿಂದ ಅದಕ್ಕೆ ಆ ತರಕಾರಿಗೆ, ಆ ಫ್ರೂಟ್ಸ್ಗೆ ಅದು ಒಂಥರ ಅದು ವ್ಯಾಲ್ಯೂ ಬರ್ತದಂತ ನನಗನ್ಸುತ್ತೆ. ಇದಕ್ಕೆ ನೀವೇನಂತೀರಾ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ.
ಈಗಿನ ತರಕಾರಿಗಳಲ್ಲಿ
ಒಳ್ಳೆ ವಿಟಮಿನ್ ಇರೋ ತರಕಾರಿ ಸಿಗೋದೇ ಅಪರೂಪ ಆಗಿಬಿಟ್ಟಿದೆ ಇವಾಗ. ಹಾಗಾಗಿ ನಮಗೆ ಸಿಗೋ ತರಕಾರಿಗಳಲ್ಲಿ ಸ್ವಲ್ಪ ನೋಡಿಕೊಂಡು, ಕೆಲವೊಂದು ಹಳ್ಳಿಯವ್ರು ಬೆಳೀತಾರಲ್ವ, ಅಲ್ಲಿ ತಗೊಂಡು ನಾವು ಮಾಡ್ಕೊಂಡು ಊಟ ಮಾಡೋದ್ರಿಂದ ಸ್ವಲ್ಪ ಆದರೂ ಹೆಲ್ತನ್ನು ಸರಿಯಾಗಿ ಇಟ್ಕೋಬೋದು ಅಂತ. ಯಾಕಂದರೆ ಇದು ನಾನು ಜವಾರಿ ದೊಣ್ಣೆಮೆಣ್ಸಿನ್ಕಾಯಿನ ತಗೊಂಡಿದ್ದೀನಿ. ಹೈಬ್ರಿಡ್ ಕೂಡ ತಗೋಬೋದು, ಅದೇನು ತೊಂದರೆ ಇಲ್ಲ. ಒಳ್ಳೆ ಸ್ವಲ್ಪ ನಾವು ಡೈಲಿ ತಿನ್ನೋ ಪದಾರ್ಥಗಳಲ್ಲಿ ಸ್ವಲ್ಪ ಒಳ್ಳೊಳ್ಳೆ ಫ್ರೆಶ್ ಇರೋ ತರಕಾರಿ ತಗೊಂಡು ಆದಷ್ಟು ಫ್ರಿಜ್ನಲ್ಲಿ ಇಡದೇನೆ ನಾವು ತರಕಾರಿಗಳನ್ನು ಬಳಸಬೇಕು. ಯಾಕಂದ್ರೆ ಆಲ್ರೆಡಿ ಅದು ವಿಟಮಿನ್ ಇವಾಗ ಯಾವ ತರಕಾರಿಗಳಲ್ಲಿ ಇಲ್ಲ, ಹಣ್ಣುಗಳಲ್ಲೂ ಇಲ್ಲ. ಸಿಗೋ ತರಕಾರಿನ ಅದು ತಂದು ಮತ್ತೆ ನಾವು ಫ್ರಿಜ್ನಲ್ಲಿಟ್ಟು ಅದು ಮತ್ತೆ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ಹೋದ ನಂತರ ನಾವು ಮತ್ತೆ 2 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಅಡುಗೆ ಮಾಡೋದಕ್ಕಿಂತಲೂ ಆಗಿಂದಾಗೆ ನಾವು ಹಳ್ಳಿಯವರೆಲ್ಲ ಮಾರ್ತಿರ್ತಾರಲ್ಲ ಅಂತಲ್ಲಿ ತಂದು ತಿನ್ನೋದು ಒಳ್ಳೆಯದು. ಯಾಕಂದರೆ ಅವರೇನು ಎಲ್ಲಿ ಸ್ಟೋರ್ ಮಾಡಿರಲ್ಲ, ಅವರು ಕಮರ್ಷಿಯಲ್ ಆಗಿರಲ್ಲ ಅನಿಸುತ್ತೆ. ಯಾಕಂದರೆ ಎಷ್ಟು ಬೆಳೀತಾರೆ ಅಷ್ಟು ಡೈಲಿ ಡೈಲಿ ತಂದು ಮಾರ್ತಾರೆ ಫ್ರೆಶ್ ಆಗಿ ಅಂತ. ಈ ಶಾಪ್ಗಳಲ್ಲೆಲ್ಲ ಸ್ಟೋರ್ ಮಾಡಿರ್ತಾರೆ ಅವರು ಕಮರ್ಷಿಯಲ್ ಆಗಿ ಬೆಳೀತಾರಂತ ವ್ಯಾಪಾರ ಮಾಡಬೇಕಾದ್ರೆ. ಅಲ್ಲಿ ಡೈಲಿ ಖರ್ಚಾದ್ರೂ ಸ್ವಲ್ಪ ನಾವು ಹೆಚ್ಚೆಚ್ಚು ಕಮ್ಮಿ ತರಕಾರಿ ಯಾರು ಆಗಿಂದಾಗೆ ತಂದು ಮಾರ್ತಿರ್ತಾರಲ್ಲ ಅಂಥವ್ರ ಕಡೆ ತಗೊಂಡು ನಾವು ಸ್ವಲ್ಪ ತಿನ್ನೋದ್ರಿಂದ ಆರೋಗ್ಯದ ಕಡೆ ಸ್ವಲ್ಪ ಆದರೂ ಸ್ವಲ್ಪ ಗಮನ ಇಡ್ಬೋದೇನೋ ಅಂತ. ಸ್ವಲ್ಪ ಜವಾರಿ ತರಕಾರಿಗಳು ಇರ್ತಾವಲ್ಲ, ಆ ಟೈಪ್ ತೊಗೊಂಡು ತಿನ್ನಬೇಕು. ಹೆಚ್ಚಾಗಿ ಎಲ್ಲಿ ಸಿಗ್ತಾವ ಅಲ್ಲಿ ತೊಗೊಂಡು ತಿನ್ನಿರಿ. ನಾನು ಸಿಂಪಲಾಗಿ ಇದು ಫ್ರೈ ಮಾಡ್ತಾ ಇದ್ದೀನಿ ನೋಡ್ರಿ, ನಿಮ್ಗೆ ಮಾಡಿ ತೋರಿಸ್ತೀನಿ ಇವಾಗ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಭಾಳಷ್ಟು ಇಲ್ಲ ಅಂದ್ರೂ ಕೂಡ ಸ್ವಲ್ಪ ಆದರೂ ನಮ್ಮ ಆರೋಗ್ಯನ ಸರಿಯಾಗಿ ಇಟ್ಕೋಬೋದು. ಯಾಕಂದರೆ ಒಳ್ಳೆ ತರಕಾರಿ ಸಿಗೋದು, ಒಳ್ಳೆ ಪೌಷ್ಟಿಕಾಂಶ ಇರೋ ತರಕಾರಿ ಸಿಗೋದು ಅಪರೂಪ ಇವಾಗ. ಹಾಗಾಗಿ ಸ್ವಲ್ಪ ಕ್ಯಾರೆಟ್ ಅಂಥವೆಲ್ಲ ತಿನ್ನಬೇಕು. ಈ ದೊಣ್ಣ ಮೆಣಸಿನ್ಕಾಯಿ ಬಗ್ಗೆ ನನ್ನ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇದರಲ್ಲಿ ಇಷ್ಟೊಂದು ವಿಟಮಿನ್ಸ್ ಇರೋದೆಲ್ಲ ಇರ್ತಾವಂತ. ಸ್ಟಡಿ ಮಾಡಿದ್ರೆ ಗೊತ್ತಾಗ್ತದೆ. ಯಾಕಂದ್ರೆ ಕೆಲವೊಂದು ವಿಷಯಗಳು ನಿಮಗೆ ಹೇಳಬೇಕಂತ ನಾನು ಸ್ಟಡಿ ಮಾಡ್ತಿರ್ತೀನಿ. ಹಂಗಾಗಿ ಸ್ವಲ್ಪ ನನಗೂ ಕಲೀಲಕ್ಕ, ನನಗೂ ತಿಳ್ಕೊಳ್ಳಕ ನನಗೆ ಒಂದು ಅವಕಾಶ ಸಿಗ್ತಾ ಇದೆ ನನಗೂ. ಯಾಕೆ ಹೆಚ್ಚಾಗಿ ವಿಷಯಗಳನ್ನು ಹೇಳಬೇಕಂತಂದ್ರೆ ನಾವು ಸ್ವಲ್ಪ ಸ್ಟಡಿ ಮಾಡಬೇಕು. ಹಾಗಾಗಿ ಯಾಕಂದ್ರೆ ಡೈಲಿ ನಾವು ಹಿರಿಯರೆಲ್ಲ ಹೇಳ್ತಿದ್ರು, ಅವರೆಲ್ಲ ಹೇಳಿದ್ ಕೇಳ್ಕೊಂಡು ನಾವು ತರಕಾರಿನ ಮಾಡ್ತಿದ್ವಿ. ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಜಾಸ್ತಿ ನೀರಾಗ ಕುದಿಸ್ಬೇಡ್ರಿ, ಅಷ್ಟೇ ತಾಳ್ಸ್ಕೋಬೇಕು, ತಿನ್ನಬೇಕು, ರೊಟ್ಟಿ ಪಲ್ಯ ಜಾಸ್ತಿ ಹಾಕೊಂಡು ತಿನ್ನಿರಿ, ಒಳ್ಳೇದು ಹೆಲ್ತಿಗೆ, ಒಳ್ಳೇದು ಹೆಲ್ತಿಗೆ ಅಂತಿದ್ರು. ನಾವು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿಂತಾ ಇದ್ವಿ. ಅದು ನಮ್ಗೆ ಏನು ಗೊತ್ತಾ, ನಮ್ಮ ಆರೋಗ್ಯದ ಮೇಲೆ ಏನಾದರೂ ಪರಿಣಾಮ ಬೀರಿದಾಗ ನಮಗೆ ಅದ್ರ ಬಗ್ಗೆ ಅರಿವು ಬರ್ತದೆ. ಹಾಗಾಗಿ ನಾವು ತಿಳಿದ ನಂತರ ಹೇಳ್ತೀವಿ ಅಂತಂದ್ರೆ ನೀವು ಸ್ವಲ್ಪ ಹೆಚ್ಚೆಚ್ಚು ತರಕಾರಿನ ಸ್ವಲ್ಪ ತಿನ್ನಿರಿ. ಒಂದು ರೊಟ್ಟಿಗೆ ಒಂದು ಹಿಡೀ ಪಲ್ಯ ಇರಬೇಕು, ಅಷ್ಟು ಹಚ್ಕೊಂಡು ತಿಂತಾ ಬರ್ರಿ. ಆದಷ್ಟು ನೀವು ತಿಂದೇ ಇರೋರು ಪ್ರಯತ್ನ ಮಾಡ್ಕೊಂಡಾದರೂ ತಿನ್ನಿರಿ ಆರೋಗ್ಯಕ್ಕೋಸ್ಕರ. ಒಳ್ಳೆಯ ಆರೋಗ್ಯನ ಕಾಪಾಡಿಕೊಳ್ಳಿ. ಈಗಿನ ಆಹಾರ ಪದ್ಧತಿ ಅಷ್ಟೊಂದು ಸರಿ ಇಲ್ಲ. ಅದರಲ್ಲೇ ಸ್ವಲ್ಪ ಹುಡುಕೊಂಡು ಹುಡ್ಕೊಂಡು ಒಳ್ಳೆಯ ಆಹಾರನ ತಿಂದು ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಎಲ್ಲರೂ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಭಗವಂತ ಎಲ್ಲರೂ ಆರೋಗ್ಯನ ಚೆಂದ ಇಡಲಿ ಅಂತ ನಾನು ಬಯಸ್ತೀನಿ. ಎಲ್ಲರೂ ಆರಾಮಾಗಿರಿ, ಒಳ್ಳೆಯ ಆಹಾರ ತಿಂದು ಸದೃಢರಾಗಿರಿ, ಇರೋಷ್ಟು ಜೀವನನ ಒಳ್ಳೆ ರೀತಿಯಿಂದ ಕಳೀರಿ. ಎಲ್ರಿಗೂ ಧನ್ಯವಾದಗಳು. Thank you so much watch ಮಾಡಿದ್ದಕ್ಕೆ ಧನ್ಯವಾದ.